ಮಾವ, ಬೇಗ ಊಟ ಮುಗಿಸ್ಕೊಳ್ಳಿ, ನಾನು ಬಟ್ಟೆ ತೊಳ್ಕೊಂಡ್ ಬರ್ತೀನಿ.
ಸರಿಮ್ಮ, ಆಯ್ತು.
ಅಣ್ಣ ನಿಲ್ಲಿಸು, ನೀನು ಊಟ ಮಾಡೋದನ್ನು.
ಯಾಕಪ್ಪ ತಮ್ಮ, ಯಾಕೆ ಊಟ ನಿಲ್ಸುದು?
ಅದನ್ನು ನನ್ ಕೇಳು, ನಾನು ಹೇಳ್ತೀನಿ.
ಯಾರನ್ನು ಕೇಳಿ ಈ ಮನೆಯಲ್ಲಿ ಊಟ ಮಾಡ್ಲಿಕ್ಕೆ ಹತ್ತಿರುವೆ?
ನನ್ನ ಮನೆಯಲ್ಲಿ ಅನ್ನ ತಿನ್ನೋಕೆ ಯಾರನ್ನ ಯಾಕೆ ಕೇಳ್ಬೇಕಪ್ಪ? ಇನ್ನು ಈ ಮನೆ ರೀತಿ ನೀತಿ ಬದಲಾದ್ರೆ ಇನ್ನು ಮುಂದೆ ನೀವು ಹೇಳಿದಾಗೇನೆ ಮಾಡ್ತೀನಿ. ಈಗ ದುಡಿಮೆ ಮಾಡಿ ಹಸಿದ ಹೊಟ್ಟೆ ಬಹಳ ಹಸದೈತಿ, ಸ್ವಲ್ಪ ನನಗೆ ಊಟ ಮಾಡಕ್ ಬಿಡೋ ತಮ್ಮ.
ಇಂದಿನಿಂದ ಈ ಮನೆಯಲ್ಲಿ ನಿನಗೆ ಜಾಗವಿಲ್ಲ. ಬೇಕಾದ ಊಟ ತಡ್ಕೈ ಬಿಡಲೆ.
ತಮ್ಮ ತಮ್ಮ, ಹಸಿದ ಒಡಲಲ್ಲಿ ತುಂಬಿಸೋ ನವ ಚೈತನ್ಯ ಕಾಳನ ಒದ್ದಿಯಲ್ಲೋ ಕಾಳನ ಒದ್ದಿಯಲ್ಲೋ. ನನ್ನ ಕೈಯಾಗಿನ ಅನ್ನ ಭೂಮಿಗೆ ಕೊಡ್ಬೇಕಾದ್ರ ನಾನಾವ ಪಾಪ ಮಾಡಿನೋ ತಮ್ಮ, ನಾನಾವ ಪಾಪ.
ನೀ ಮಾಡಿದ ಪಾಪರಕತಿ ಒಂದ ಎರಡ ಹೇಳಲಿಕ್ಕೆ ನನಗೇನು ನಾಚಿಕೆ ಬರುತ್ತದೆ. ಮರ್ಯಾದೆಯಿಂದ ಆ ಬೀದಿಯಲ್ಲಿ ಹುಟ್ಟಿದ ಸತ್ಯನ ಕೂಡಿಕೊಂಡು ಈ ಮನೆಯಿಂದ ಹೊರದಾಟು, ಇಲ್ಲದಿದ್ದರೆ ನಿನ್ನ ಒದ್ದು ಹೊರ ಹಾಕುತ್ತೇನೆ.
ತಮ್ಮ, ಒದಿತೀನಂತ ಅನಿಬ್ಯಾಡು ತಮ್ಮ. ಯಾಕಂತಂದ್ರ ಪೊಲೀಸ್ ಅಧಿಕಾರಿ ಆಗಿರುವನು ಈ ಅಣ್ಣನ ಒದ್ದ ಮಂದಿ ಮುಂದೆ ಮಾನ ಕಳ್ಕೊಬೇಡಪ್ಪ, ಮಾನ ಕಳ್ಕೊಡ. ಹೀಗಂತ ಜನರು ಅನ್ಕ ಆಡ್ತಾರ. ಅದನ್ನ ನನ್ನಿಂದ ಸಹಿಸುವುದಾಗುವುದಿಲ್ಲಪ್ಪ, ಸಹಿಸುವುದಾಗುವುದಿಲ್ಲ. ಯಾರು ಕಲಿಸಿದ ಕಲಿಕೆಯ ಮಾತಿಗೆ ಮೆಲುಕು ಹಾಕಿ, ಯಾರೋ ಕಲಿಸಿದ ಕಲಿಕೆಗೆ ಮಾತಿಗೆ ಮೆಲುಕು ಹಾಕಿ ನನ್ನನ್ನು ಹೊರ ನೂಕಬೇಡಪ್ಪ. ದುಡಿಮೆಯನ್ನ ಮಾಡಿ ಹಸುವಾಗಿದೆ, ನನಗೆ ಊಟ ಮಾಡಲು ಬಿಡಪ್ಪ, ನಿನ್ನ ಕಾಲಿಗೆ ಬಿದ್ದು ಕೇಳು.
ಸರಿ ನೀಚ, ನನ್ನ ಪಾದ ಮುಟ್ಟೋ ಯೋಗ್ಯತೆ ನಿನಗೆಲ್ಲಿದೆ?
<laughs> ಹೌದಪ್ಪ, ಹೌದಪ್ಪ, ಹೌದು. ಅವನೇ ನಿನ್ನ ಅನ್ನದಾತನಾಗಿರುವಾಗ ನಾನು ಮಾಡಿದ ಪುಣ್ಯ ನಿನಗೆ ಎಲ್ಲಿಂದ ತಟ್ಟೈತಪ್ಪ, ಎಲ್ಲಿಂದ ತಟ್ಟೈತಿ? ನೀನು ಹುಟ್ಟಿದ ಮೂರು ತಿಂಗಳ ಹಸುಕುಸಿ ಇದ್ದಾಗ ತಾಯಿಯನ್ನು ಕಳೆದುಕೊಂಡು ತಬ್ಬಲಿ ಆದಾಗ ನಿನಗ ಉಣಿಸಿ ತಿನಿಸಿ ಬೆಳೆಸಿ ಓದಿಸಿ ನಿನ್ನೆಲ್ಲ ಕಾರ್ಯವನ್ನು ಮಾಡಿದ್ದಕ್ಕೆ ನಿನಗೆ ಎಲ್ಲಿಂದ ಬರ್ತೈತೋ ನನ್ನ ಪಾದ ಮುಟ್ಟಕ, ನಿನ್ನ ಪಾದ ಮುಟ್ಟುವ ಯೋಗ್ಯತೆ ನನಗೆಲ್ಲಿಂದ ಬರ್ತೈತೆ? ನನ್ನ ಜೀವನವನ್ನೇ ತ್ಯಾಗ ಮಾಡಿ ನಿನಗೆ ಓದಿಸಿ ನೌಕರಿ ಕೊಟ್ಟಿದ್ದಕ್ಕೆ, ನಿನಗೆ ನೌಕರಿ ಕೊಡಿಸಿದ್ದಕ್ಕೆ ನಿನ್ನ ಪಾದ ಮುಕ್ಕು ಮುಟ್ಟುವ ಯೋಗ್ಯತೆ ನನಗೆ ಎಲ್ಲಿಂದ ಬರ್ಬೇಕಂತಮ್ಮ, ಎಲ್ಲಿಂದ ಬರ್ತದೆ? ಹಾಗನ್ಬೇಡಪ್ಪ. ಜನರ ರಕ್ಷಣೆ ಮಾಡುವ ಅಧಿಕಾರಿ ಮಂದಿ ಮುಂದೆ ಮಾನ ಕಳ್ಕೋಬೇಡಪ್ಪ, ಮಾನ ಕಳ್ಕೋಬೇಡ. ನನ್ನ ಊಟಕ್ಕೆ ನಿರ್ಬಂಧ ಹಾಕಿ ಒಂದಾದ ಮನೆಯಲ್ಲಿ ಬೇರೆ ಒರೆ ಉರಿ ಒಲೆ ಉರಿಯುವಂತೆ ಮಾಡಬೇಡಪ್ಪ. ನಿನ್ನ ಕಾಲಿಗೆ ಬಿದ್ದು ಬೇಡ್ಕೊಳ್ತಾನೋ ಶ್ರೀಧರ, ನಿನ್ನ ಕಾಲಿಗೆ ಬಿದ್ದು ಬೇಡ್ಕೊಳ್ತಾನಪ್ಪ.
ಸರಿ, ನೀ ರಕ್ತದ ಹೋಗಿ ಪವಿತ್ರ ರಕ್ತಕ್ಕೆ ಪವಿತ್ರ ರಕ್ತಕ್ಕೆ ಸಂಬಂಧ ಪಡಿಸಿದ ಕುಲಕಂಟಕ ನೀನು.
ಆಯ್ತಪ್ಪ, ಈ ಈ ಮನಿ ಒಂದಾಗಿ ಚಂದಾಗಿ ಹಾಲು ಬಾನು ಉಂಡಂಗ ಹರಿಸುವಂಗ ಆಕೈತಂತಂದ್ರ ನಾನ್ ನಿನ್ನ ಪ್ರಶ್ನೆಗೆ ಉತ್ತರ ಕೊಡ್ತೀನಿ. ಹೇಳಪ್ಪ, ಹೇಳು, ಅದೇನಂತ?
ನಮ್ಮ ಮನೆ ಮತ್ತು ನಮ್ಮ ಜಮೀನು ಎಷ್ಟು ಆಗುತ್ತವೆ?
ಯಾಕಪ್ಪ, ತಂದ ಕಟ್ಟಿಸಿದ ಮನೆ ಒಂದೈತಿ, ಎರಡು ವರ್ಷದ ಹಿಂದೆ ನಾ ಕಟ್ಟಿಸಿದ ಮನೆ ಒಂದೈತಿ. ತಂದೆ ತಂದೆ ಕೊಟ್ಟ ಆಸ್ತಿ ನಾಲ್ಕು ಎಕರೆ ಇದೆ. ನಾನು ಆ ಪುಣ್ಯವಂತ ದುಡಿಯುವುದಕ್ಕಾಗಿ ಹತ್ತು ಎಕರೆ ಒಂದು ಹೊಲ. ಒಟ್ಟಿನಲ್ಲಿ ಊರಾಗು ಎರಡು ಮನೆ, ಹೊಲದಾಗ ಹದಿನಾಲ್ಕು ಎಕರೆ ಜಮೀನು ಅದಾವಪ್ಪ.
ನಮ್ಮ ತಂದೆಗೆ ನಾವು ಎಷ್ಟು ಜನ ಮಕ್ಕಳು?
ಯಾಕಪ್ಪ, ನಮ್ಮ ತಂದೆಗೆ ನಾವು ಮೂರು ಜನ ಗಂಡು ಮಕ್ಕಳಿಲ್ವಾ?
ಸುಳ್ಳು. ನಮ್ಮ ಅಪ್ಪನ ರಕ್ತಕ್ಕೆ ಹುಟ್ಟಿದ್ದು ನಾನು ಮತ್ತು ನೀನು ಇಬ್ಬರೇ ಸರಿ. ಆ ಸತ್ಯ ಅಲ್ಲ, ಸುಳ್ಳು. ಸುಳ್ಳು ಹೇಳಿದ್ಯಾ?
ಇಲ್ಲಪ್ಪ, ಅದನ್ನ ಒತ್ತಿ ಒತ್ತಿ ಹೇಳಬೇಡಪ್ಪ, ಅದನ್ನ ಒತ್ತಿ ಒತ್ತಿ ಹೇಳಬೇಡ. ಅವನು ನನ್ನ ತಮ್ಮನೇ ಅಪ್ಪ, ಅವನು ನನ್ನ ತಮ್ಮನೇ.
ಅವನು ನಿನ್ನ ತಮ್ಮನೆಂದು ಹೇಳೋದಾದರೆ ನಿನಗೂ ಅವನಿಗೆ ಈ ಮನೆಯಲ್ಲಿ ಜಾಗ ಇಲ್ಲ, ದಾಟು ಇಲ್ಲಿಂದ.
ತಮ್ಮ ತಮ್ಮ,
ಬಾಯಿ ಮುಚ್ಚಲೆ ಹೊಲಸುತ್ತಮ್ಮ. ಯಾವಳೋ ತಿಪ್ಪೆಯಲ್ಲಿದ್ದ ಬೆಪ್ಪನನ್ನು ತಂದು ಜೋಪಾನ ಮಾಡಿ ತಮ್ಮನೆಂದು ಹೇಳಲಿಕ್ಕೆ ನೀನು ನಾಚಿಕೆ ಬರೋದಿಲ್ಲ. ನಾವು ಮರ್ಯಾದೆಯಿಂದ ನನ್ನ ಪಾಲಿಗೆ ಬರುವ ಆಸ್ತಿ ಭಾಗ ಮಾಡಿ ನನಗೆ ಕೊಡು, ಇಲ್ಲದಿದ್ದರೆ ನಿನ್ನ ನಿನ್ನನ್ನು ಸಾಯಿಸಿ ಬಿಡುತ್ತೇನೆ.
ಸತ್ತರು ಚಿಂತೆ ಇಲ್ಲ ತಮ್ಮ, ಸತ್ತರನ್ನು ಮಾತ್ರ ಕೈ ಬಿಡಬೇಡ. ನಾನು ಅವನ ಕೈ ಬಿಡಲಾರೆ.
ಕೈ ಬಿಡದಿದ್ರೆ ಇದೇ ನಿನಗೆ ಸಾಕ್ಷಿ.
ಹೊಡಿ ತಮ್ಮ, ಹೊಡಿ ಬಡಿ, ಆದರೆ ಸತ್ಯ ನನ್ನ ಮಾತ್ರ ಕೈ ಬಿಡಬೇಡ, ಕೈ ಬಿಡಬೇಡ ಅಂತ ಹೇಳ್ಬೇಡ. ನಿನಗೆ ಆಸ್ತಿನೇ ಬೇಕಂತಂದ್ರೆ, ನೀ ಮನೆಯಲ್ಲಿ ನಿನಗೆ ಪಾಲು ಬೇಕಂದ್ರೆ ಕೊಡ್ತೀನಿ. ಆದರೆ ಮೂರೆಲೆ ದಳದ ಮೂರೆಲೆ ದಳದಂತೆ ಇದ್ದ ನಾವು ಅದೊಂದು ಮುಕ್ಕಾದ ಎಲೆ ಅಂತ ಹರಿದು ಹೋಗಿಬೇಡ ಹೊತ್ತಮ್ಮ, ಅದನ್ನ ಹರಿದು ಹೋಗಿಬೇಡ. ನಿನ್ನ ಕಾ ನಿನ್ನ ಕಾಲಿಗೆ ಬಿದ್ದು ಬಿಡ್ಕೋತೀನೋ, ಕಣ್ಣಿನ ಕಾಲಿಗೆ.
ಸರಿ ಆಚೆಗೆ. ಪವಿತ್ರ ರಕ್ತಕ್ಕೆ ಅಪವಿತ್ರ ಸಂಬಂಧ ಕೂಡಿಸಿದ ಕೊಲ ಕೊಲ ಕೇಳಿಸಿದ ಕೊಲ ಕಂಟಕ ನೀನು.
ಅಮ್ಮ, ಮೇಘರಾಜನ ಅರ್ಭಟಕ್ಕೆ, ಸಿಡಿಲಿನ ಅರ್ಭಟಕ್ಕೆ ಕೊಂದದ ಈ ಬಡವನ ಹೃದಯ ಇಂದು ಈ ನಿನ್ನ ಸಿಡಿಲಿನ ಮಾತಿನಿಗೆ ನನ್ನ ಜೀವ ಸುಟ್ಟಂತಾಯ್ತಪ್ಪ, ಸುಟ್ಟಂತಾಯಿತು. ಕಾಂಚನ, ಕಾಂಚನ, ನೀನಾದ್ರೂ ಹೇಳಿ ನನ್ನ ತಮ್ಮನಿಗೆ ಹೇಳಿ ಈ ಮನೆ ಶಾಂತಿ ಮಾಡಬಾರ್ದೆ.
ಏ ಮುದುಕ, ನಾನು ಆಗಿನಿಂದಲೂ ನೋಡ್ತಾ ಇದ್ದೀನಿ, ಒಬ್ಬ ಜಮೀನ್ದಾರನ ಮಗಳು ಇಲ್ಲಿ ಇದ್ದಾಳಂತ ಸ್ವಲ್ಪ ಖಬರ ಆದ್ರೂ ಬೇಡವೇ ನಿನಗೆ? ಬರೀ ಕಾಲು ಬೀಳ್ತೀನಿ, ಕೈ ಮುಗಿತೀನಿ ಅಂತ ಹೇಳ್ತಾ ಇದ್ದೀಯಲ್ಲ. ಏಯ್, ಸುಮ್ನೆ ನಮ್ಮ ಭಾಗ ನಮಗೆ ಕೊಟ್ಟು ಬಿಡು.
ಕಾಂಚನ, ನಮ್ಮ ಮನೆ ಪಾಲು ಕೇಳಲಿಕ್ಕೆ ನೀನ್ಯಾರು?
ಅವಳು ನನ್ನ ಹೆಂಡತಿ.
ಹೌದಪ್ಪ, ಅವಳು ನಿನ್ನ ಹೆಂಡತಿ. ನಿನ್ನ ಹೆಂಡತಿನೇ ಈ ಮನೆಯಲ್ಲಿ ಪಾಲ ಕೇಳ್ತಾಳಂತಂದ್ರೆ ನಾ ಈ ಮನೆ ಪಾಲ ಕೊಡ್ಲಿಕ್ಕಂದ್ರೆ ನನ್ನಂತ ಮುಟ್ಟಾಳ ಯಾರೂ ಇಲ್ಲಪ್ಪ, ಈ ಜಗತ್ತಿನಲ್ಲಿ ಯಾರೂ ಇಲ್ಲ. ಹಾ ಕೇಳಪ್ಪ, ತೆಗೆದುಕೋ. ಆದರೆ ಒಂದು ಮಾತು, ನಾನು ಎರಡು ಭಾಗ ಮಾಡ್ತೇನೆ, ಅದರಲ್ಲಿ ನಿನಗೆ ಯಾವುದು ಬೇಕಂತ ಮಾತು ಆಯ್ಕೆ ಮಾಡ್ಕೋ.
ಹಾಗೇ ಆಗಲಿ.
ನೋಡು ತಮ್ಮ, ಊರಾಗಿನ ಮನೆ ನಾಲ್ಕು ಎಕರೆ ಮತ್ತು ಇಲ್ಲ ಈ ಇಲ್ಲಿ ಇಲ್ಲಿದ್ದಾನಲ್ಲ ಧರ್ಮವಂತ, ಅವನದೊಂದು ಪಾಲು. ಇದರಲ್ಲಿ ನಿನಗೆ ಯಾವುದು ಬೇಕೋ ಅದನ್ನು ಆಯ್ದುಕೋ.
ಏ ಹುಚ್ಚ, ನಿನ್ನ ತಲೆ ಕೆಟ್ಟಿದೇನು? ಈಗ ಹಾಗೆ ಹೇಳೋ ಬದಲು ಈ ಎಲ್ಲ ಆಸ್ತಿ ನನ್ನದೆಂದೇ ಹೇಳಿದ್ರೆ ಆಗುತ್ತಿದ್ದಿಲ್ಲೇನೋ ನಿನಗೆ?
ಅದು ನನ್ನಿಷ್ಟ ಶ್ರೀಧರ, ಅದಕ್ಕೆ ನಿನಗೆ ಯಾವ ಪಾಲು ಬೇಕು ಮಾತ್ರ ಆಯ್ದುಕೋ.
ಈ ನಿರ್ಜೀವ ಫೋಟೋ ತೆಗೆದುಕೊಂಡು ನಾನೇ ತಲೆಗೆ ಬೆಳ್ಕೊಳ್ಳಲ್ಲ. ಏ ಹುಚ್ಚ, ನನಗೆ ಇವು ಎರಡು ಮಣಿ ಹದಿನಾಲ್ಕು ಎಕರೆ ಆಸ್ತಿ ಪಾಲ ಬೇಕು.
ತಮ್ಮ ಆಯ್ತಪ್ಪ, ಆಯ್ತು. ಆ ಭಾಗ ನನ್ನ ತೆಗೆದುಕೊಂಡು ಚೆನ್ನಾಗಿ ಬಾಳೆ ಮಾಡಿ ಮಹಾರಾಣಿಯಾದ ನಿನ್ನ ಹೆಂಡತಿಯನ್ನು ಕೈ ಹಿಡಿದು ಉತ್ತಿ ಬಿತ್ತಿ ಈ ಮನೆ ಕೀರ್ತಿತ್ತಾರಪ್ಪ, ಈ ಮನೆ ಕೀರ್ತಿ. ಇದೇ ನನ್ನ ಆಸೆ.
ಅದೆಲ್ಲ ನನಗೆ ಗೊತ್ತು. ಮೊದಲು ಈ ಬಡಜೋಗಿಯ ಫೋಟೋ ತೆಗೆದುಕೊಂಡು ಈ ಮನೆ ಜಾಗ ಖಾಲಿ ಮಾಡು.
ತಮ್ಮ, ಯಾರಿಗೆ ಮಾತನಾಡ್ತೀಯೋ ಈ ಮಾತನ್ನ? ಆ ಯಾರು ಇವರು ಯಾರೆಂದು ಗೊತ್ತೇನೋ ನಿನಗೆ? ನಿನಗೆ ಓದೋದಕ್ಕೆ, ನೌಕರಿ ಹಿಡಿಯೋದಕ್ಕೆ ಅವರ ದುಡ್ಡೇ ಸಹಾಯವಾಗಿದೆ. ಆ ಇದೆಲ್ಲ ಯಾರಪ್ಪಂದು ಆಸ್ತಿ ಅಲ್ಲ. ಆ ಧರ್ಮವಂತ ಕೊಟ್ಟ ಭಿಕ್ಷಕನು, ಆ ಧರ್ಮ ಕೊಟ್ಟ ಧರ್ಮವಂತ ಕೊಟ್ಟ ಭಿಕ್ಷೆ. ಅವನಿಗೆ ನಾಲ್ಕೈತೇನೋ, ಅವನಿಗೆ ಬಡ ಜೋಗಿ ಅಂತೇನೋ ನಾಲ್ಕ.
ಆಚಾರ್ಯ ಪರಮಾಚಾರ್ಯ, ಇದೇ ಸಂದರ್ಭದಲ್ಲಿ ಕತೆ
ಹೇಳು, ಕೇಳು ಶ್ರೀ ಕೇಳು ತಮ್ಮ. ಹಿಂದೆ ಕುರುಕ್ಷೇತ್ರದ ಯುದ್ಧದಲ್ಲಿ ಯಶೋ ಯಶೋಧ ಸಂಗ್ರಾಮದಲ್ಲಿ ಶ್ರೀಕೃಷ್ಣ ಪರಮಾತ್ಮ ಸಹಾಯಕನಾಗಿ ಬಂದು ಹೇಗೆ ಅವನು ಪಾಲು ಮಾಡಿದನು? ಶ್ರೀಕೃಷ್ಣ ಪರಮಾತ್ಮ ಒಂದು ಒಂದು ಭಾಗ, ದುರ್ಯೋಧನ ಒಂದು ಭಾಗ. ದುರ್ಯೋಧನ ಎಲ್ಲ ಸೈನ್ಯವನ್ನು ತೆಗೆದುಕೊಂಡು ಹುಚಿನಕ್ಕೂ ಹಾಳಾದ. ಆದರೆ ಶ್ರೀ ಅರ್ಜುನ ಶ್ರೀಕೃಷ್ಣನು ಮಾತ್ರ ತೆಗೆದುಕೊಂಡು ಶ್ರೀಕೃಷ್ಣನನ್ನು ತೆಗೆದುಕೊಂಡು ಒಳ್ಳೆಯವನಾದ. ಅದರಂತೆ ನೀನು ದುರ್ಯೋಧನಂತೆ ಹುಚ್ಚಿನಾದ್ರು ಮುಂದೆ ಏನಾಗ್ತಿ ನೋಡು, ಮುಂದೆ ಏನಾಗ್ತಿ ನೋಡು.
ಏನಂದಲೇ ಬಡವ, ಹಾಕು ಈ ಕಾಗದಕ್ಕೆ ಸಹಿ, ಇಲ್ಲದಿದ್ದರೆ ನಿನ್ನ ಒದ್ದು ಬುರುಡೆ ಬಿಚ್ಚಿ ಬಿಡುತ್ತೇನೆ.
ಹಾಕ್ತೀನಪ್ಪ, ಹಾಕ್ತೇನೆ, ಆದ್ರೆ ಹೊಡೆಯೋದನ್ನ ಮಾತ್ರ ನಿಲ್ಲಿಸು, ಹೊಡೆಯೋದನ್ನ ಮಾತ್ರ ನಿಲ್ಲಿಸು.
ಶ್ರೀಧರ್, ಹೊಡಿಬೇಡ ಮಾವನನ್ನ.
ಸರಿ ಆಚೆ ನೀಚರಂಡೆ, ಯಾವ ತಿರುಕಲ ಸತಿ ನೀನು.
ಅಧಿಕಾರಿಯ ಬಾಯಲ್ಲಿ ಇಂಥ ಮಾತೆ
ಈ ನೀಚರ ಬಾಯಿಗೆ ಹತ್ತಬೇಡಮ್ಮ. ನಮಗೀಗ ಹೊರ ನಡೆಯುವುದೊಂದೇ ದಾರಿ. ಎಲ್ಲಿಯಾದರೂ ಗಿರಿ ಕಂದರದಲ್ಲಿ ವಾಸ ಮಾಡಿ ಕಾಲ ಕಳೆದರಾಯ್ತು. ನಡಿಯಮ್ಮ, ಹೋಗೋಣ.
ಅಂದ್ರೆ ನಿಮ್ಮ ಸತಿಯಾದ ಇವನು
ಈ ಈ ಮನೆಯ ಭಾಗ ಕಳೆದುಕೊಂಡ ನಿರ್ಭಾಗ್ಯವಂತನನ್ನು ಕೂಡಿಕೊಂಡು ಕಾಲ ಕಳೆಯೋಣ. ಅಮ್ಮ ಮಹಾಲಕ್ಷ್ಮಿ, ನಿನಗೆ ಕೊನೆ ನಮಸ್ಕಾರ. ಈ ಈ ಕಂದರನ್ನು ಈ ಕಂದರು ನಿನ್ನನ್ನು ಅಗಲಿ ಹೋಗುತ್ತಿದ್ದಾರೆ. ಈ ಕಂದರಿಗೆ ನಿನ್ನ ಆಶೀರ್ವದಿಸಮ್ಮ, ನೀನು ಆಶೀರ್ವದಿಸಮ್ಮ.
ಆಸ್ತಿಯನ್ನು ಕಸಿದುಕೊಂಡು ಸಹಿ ಹಾಕಿಸಿಕೊಂಡು ನಿಮ್ಮನ್ನು ಹೊರ ಹಾಕಿದರೆ ಪಾಪಾತ್ಮರು.
ಏಯ್, ಯಾಕೆ ನಿನಗೂ ಬೇಕನ್ನೋ ಚಾಟಿ ಏಟು?
ಬಾಯಿ ಮುಚ್ಚ ಪಿಶಾಚಿ.
ಮನುಷ್ಯ
ಮನುಷ್ಯ ಧರ್ಮವನ್ನೇ ಅರಿಯದ ನೀನು ಒಂದು ಹೆಣ್ಣ. ಸಮಾಜ ಸೇವಕ, ದೇಶದ ರಕ್ಷಕನಾಗಿರುವ ನನ್ನ ತಮ್ಮನನ್ನು ಜನರ ಉಸಿರೇ ದೇಶದ ಹೆಸರು ಎಂದುಕೊಂಡಿರುವ ಮಾವನ ಕನಸಿಗೆ ಮಣ್ಣು ಹಾಕಿ ಗಂಡನ ತಲೆಗೆ ವಿಷ ಬೆಸಿ ಬೆರೆಸಿರುವ ನೀನು ಹೆಣ್ಣಲ್ಲ, ಹೆಮ್ಮಾರಿ.
ಏ ಮಳಿ, ಸಾಕ್ ನಿಲ್ಸಿ ನಿನ್ನ ಪುರಾಣ. ಏಯ್, ಸುಮ್ಮನೆ ನನ್ನ ಮನೆಯಿಂದ ಹೊರಟೋಗು, ಇಲ್ಲದಿದ್ರೆ.
ಕಾವೇರಿ, ನೀನೇನೇ ಹೇಳಿದರೂ ಬೋರ್ಕಲ್ಲಿನ ಮೇಲೆ ನೀರು ಸುರಿದಂತೆ. ಬೇಡಮ್ಮ ಅಪ್ಪ, ನಾವು ಆ ಸತ್ಯನನ್ನು ಕೂಡಿ ಕಾಲ ಕಳೆದರಾಯ್ತು.
ರೀ ಬನ್ರಿ, ಹಾಳಾದ ಪೀಡೆಗಳು ಈ ಮನೆಯಿಂದ ತೊಲಗಿದವು. ನಿಮಗಾಗಿ ಕಾಪಿ ಮಾಡ್ಕೊಡ್ತೀನಿ.
ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಸಿರಿಭೂಮಿ ನೀನಾದರೆ ಆರವಿಯು ನಾನಾಗುವೆ. ಹೃದಯ ಗೀತೆ ಪ್ರೇಮ ಕವಿತೆ, ಹೃದಯ ಗೀತೆ ಪ್ರೇಮ ಕವಿತೆ, ಹಾಡೋಣ ಹಂಸಗೀತೆ, ಹಾಡೋಣ ಹಂಸಗೀತೆ.
ಮೇಘದಲ್ಲಿ ಗಂಧ ಚೆಲ್ಲಿ, ಗಾಳಿಯಲ್ಲಿ ರಂಗು ಚೆಲ್ಲಿ. ಮೇಘದಲ್ಲಿ ಗಂಧ ಚೆಲ್ಲಿ, ಗಾಳಿಯಲ್ಲಿ ರಂಗು ಚೆಲ್ಲಿ, ಚೈತ್ರದ ಕೋಗಿಲೆ ಕುಣಿವಾಗ ಮೇಲೆ, ಚೈತ್ರದ ಕೋಗಿಲೆ ಕುಣಿವಾಗ ಮೇಲೆ, ಹಾಡೋಣ ಹಂಸಗೀತೆ. ಹಾಡೋಣ ಹಂಸಗೀತೆ. ಈ ಭೂಮಿ ನೀನಾದರೆ ನಾನಾಗುವೆ. ಲಾ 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 ಲಾ. ಲಾ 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 ಲಾ. ये ऐलान है, सारी खुदाई है मोहम्मद की।
ಹಲೋ.